ಶಾಲಾ ಕಾಲೇಜುಗಳಲ್ಲಿ ಹಿಜಾಬ್ ನಿಷೇಧ ನಿರ್ಧಾರವನ್ನು ವಾಪಸ್ ಮಾಡಕ್ಕೆ ನಾನು ಹೇಳ್ತೀನಿ ಅಂತ ಸಿದ್ದರಾಮಯ್ಯನವರು ಮಾತಾಡಿದ್ದಾರೆ. ಶಾಲಾ ಕಾಲೇಜುಗಳಲ್ಲಿ ಹಿಜಾಬ್ ಹಾಕೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಸರ್ಕಾರದಲ್ಲಿ ದೊಡ್ಡ ಚರ್ಚೆಯಾಗಿತ್ತು. ಶಾಲಾ ಕಾಲೇಜುಗಳಿಗೆ ಹಿಜಾಬ್ ಹಾಕೊಂಡು ಬರೋದನ್ನು ನಿಷೇಧ ಮಾಡಬೇಕು, ಏನಕ್ಕೆ ಹಾಕೊಂಡ್ಬರ್ಬೇಕು ಅವ್ರು ಇಲ್ಲಿಗೆ, ಇದು ಧರ್ಮದ ಆಚರಣೆಯ ಸ್ಥಳಗಳು ಇವೆಲ್ಲವೂ ಅಲ್ಲ, ಯಾಕೆ ಹಾಕೊಂಬರ್ಬೇಕು ಅಂತ ದೊಡ್ಡ ಚರ್ಚೆ ನಡೀತಾ ಇತ್ತು. ಹಿಜಾಬ್ ಪರ, ಹಿಜಾಬ್ ವಿರುದ್ಧವಾಗಿ ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಇದೀಗ ಮೈಸೂರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾತಾಡಿದ್ದಾರೆ. ನಾನು ವಾಪಸ್ ಮಾಡೋಕ್ಕೆ ಹೇಳಿದ್ದೀನಿ, ವಿಶೇಷವಾಗಿ ಶಾಲಾ ಕಾಲೇಜು ಅಂತ ಸ್ಪೆಸಿಫಿಕ್ ಆಗಿ. ಕಾರಣ, ಶಾಲಾ ಕಾಲೇಜಿನ ಆಚೆಗಿದೆಯಲ್ಲ ಆ ವಿದ್ಯಮಾನಗಳೆಲ್ಲವೂ ಕೂಡ ವ್ಯಕ್ತಿಯೊಬ್ಬನ ವೈಯಕ್ತಿಕ ಇಚ್ಛೆಗೆ ಒಳಪಡುವಂಥ ವಿಚಾರಗಳು. ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ, ಯಾರು ಯಾವ ಧರ್ಮವನ್ನು ಬೇಕಾದರೂ ಫಾಲೋ ಮಾಡಬಹುದು, ಯಾವ ಆಹಾರವನ್ನು ಬೇಕಾದರೂ ಸೇವಿಸಬಹುದು ಅಂತ ಹೇಳಿ ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ. ಮಸೀದಿಗೆ ಹೋಗೋರು ಮಸೀದಿಗೆ ಹೋಗ್ಬೋದು, ದೇವಸ್ಥಾನಕ್ಕೆ ಹೋಗೋರು ದೇವಸ್ಥಾನಕ್ಕೆ ಹೋಗಬಹುದು, ಚರ್ಚ್ಗೆ ಹೋಗೋರು ಚರ್ಚ್ಗೆ ಹೋಗ್ಬೋದು. ಅದೇ ರೀತಿ ಬೌದ್ಧ, ಜೈನ, ಸಿಖ್ ಎಲ್ಲವರೂ ಎಲ್ಲರೂ ಕೂಡ ಅವರವ್ರ ಧರ್ಮವನ್ನು ಫಾಲೋ ಮಾಡ್ಕೊಂಡು ಹೋಗಬಹುದು. ಇಶ್ಯೂ ರೈಸ್ ಆಗಿದ್ದೇನು ಅಂದರೆ ಶಾಲಾ ಕಾಲೇಜುಗಳಲ್ಲಿ ಬೇಡ ಹಿಜಾಬ್ ಅಂತ ಹೇಳಿ. ಅವ್ರು ಹಿಜಾಬ್ ಹಾಕೊಂಡು ಬಂದರೆ ಅವ್ರನ್ನ ಒಳಗಡೆ ಬಿಡಲ್ಲ, ಅವ್ರ ಎಕ್ಸಾಮ್ ಕೂಡ ಕೆಲವರು ಬರೀಲಿಲ್ಲ. ಸೊ ಈಗ ಸಿದ್ದರಾಮಯ್ಯನವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ನೋಡಪ್ಪ, ಊಟ ಬಟ್ಟೆ ಅವ್ರವ್ರ ಇಷ್ಟ, ನಾನು ಯಾಕಪ್ಪ ತಡಿಬೇಕು ಅವ್ರನ್ನ, ಅವ್ರ ಇಷ್ಟ ಬಂದಿದ್ದು ಊಟ ಮಾಡಿ, ಇಷ್ಟ ಬಂದಿದ್ದು ಬಟ್ಟೆ ಹಾಕ್ಕೊಳ್ಳಿ, ನಾವು ತಡಿಯೋಕ್ಕೆ ನಾವು ಯಾರಪ್ಪ ಅವರು. ಸೊ ಶಾಲಾ ಕಾಲೇಜುಗಳಲ್ಲಿ ಈಗ ಹಿಜಾಬ್ ನಿಷೇಧ ಮಾಡೋಕ್ಕೆ ನಾನು ಹೇಳಿದ್ದೀನಿ ಅಂದರೆ ನಿಷೇಧದ ಆದೇಶ ಇತ್ತಲ್ಲ, ಅದನ್ನು ವಾಪಸ್ ಪಡ್ಕೊಳ್ಳೋಕೆ ನಾನು ಹೇಳಿದ್ದೀನಿ ಅನ್ನೋ ಮಾತನ್ನು ಮೌಖಿಕವಾಗಿ ಹೇಳಿದ್ದಾರೆ. ಇದು ಆದೇಶದ ರೂಪದಲ್ಲಿ ಅಫಿಷಿಯಲಾಗಿ ಯಾವಾಗ ಬರುತ್ತೆ ವೆಯ್ಟ್ ಮಾಡೋಣ. ಬಾಯಿ ಮಾತಲ್ಲಿ ಅವ್ರು ಹೇಳಿದ್ದಾರೆ. ಮೋದಿಯ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋದು ದೊಡ್ಡ ಬೋಗಸ್ ಅದು. ಬಿ ಜೆ ಪಿ ಉಡುಪಿನ ಮೇಲೆ, ಜಾತಿ ಮೇಲೆ, ಧರ್ಮದ ಮೇಲೆ ವಿಭಜನೆ ಮಾಡ್ಕೊಂಡು ಹೋಗ್ತಾ ಇದೆ. ಜನ ಏನು ಆಹಾರ ತಿನ್ನಬೇಕು, ಹಲಾಲ, ಜಟ್ಕಾ ಕಟ್ಟ, ಹಿಜಾಬ, ಮಸೀದಿನ, ಮೈಕ, ದೇವಸ್ಥಾನನ, ಈ ರೀತಿ ಜಾತಿನ ಇದರ ಆಧಾರದ ಮೇಲೇ ವಿಭಜನೆ ಮಾಡ್ಕೊಂಡು ರಾಜಕೀಯ ಮಾಡ್ತದು ಅಂಥೇಳಿ ಮೈಸೂರಲ್ಲಿ ಬಿ ಜೆ ಪಿ ವಿರುದ್ಧವಾಗಿ ಸಿ ಎಂ siddaramaiah ವಾಗ್ದಾಳಿಯನ್ನು ಮಾಡಿದ್ದಾರೆ.
ಅದು ವಾಪಸ್ ತಗೊಬಿಡ್ತೀವಿ. ಈಗೇನು ಹಿಜಾಬ್ ಇಲ್ಲ ಈಗ, ನೋ ಹಿಜಾಬ್. ಹಿಜಾಬ್ ಹಾಕೊಂಡು ಹೋಗ್ಬೋದು ಈಗ, ಗೊತ್ತಾಯ್ತಾ? ಹಾ, ಆದೇಶ ವಾಪಸ್ ತಗೊಳ್ಳಿ ಅಂತ ಹೇಳಿದ್ದೀನಿ ನಾನು. ಈಗ ಡ್ರೆಸ್ ಹಾಕೊಳ್ಳೋದು, ಊಟ ಮಾಡೋದು ನಿಮ್ಗೆ ಸೇರಿದ್ದು. ನಾನು ಯಾಕೆ ನಿನಗೆ ಅಡ್ಡಿಪಡಿಸ್ಲಿ? ನೀ ಯಾವ ಡ್ರೆಸ್ ಹಾಕತ್ತೀಯ ಹಾಕೊಳಪ್ಪ, ನೀವು ಯಾವ ಊಟ ಮಾಡ್ತೀಯ ಮಾಡು, ನನಗೆ ಯಾಕೆ? ನಾನು ಊಟ ಮಾಡೋದು ನಾ ಮಾಡ್ತೀನಿ, ನೀವು ಊಟ ಮಾಡೋದು ನೀವು ಮಾಡ್ತೀಯ, ಅದು ನಿನ್ನ ಹಕ್ಕು, ನಾ ಇದು ನನ್ನ ಹಕ್ಕು. Very simple, very simple. ನಾನು ಧೋತಿ ಮತ್ತೆ ಜುಬ್ಬ ಹಾಕತ್ತೀನಿ, ನೀನು ಪ್ಯಾಂಟು ಶರ್ಟ್ ಹಾಕೊಂಡಿದ್ರೆ ಹಾಕೋ ನೀನು.
ಅಲ್ವಾ? ತಪ್ಪೇನಿದೆ ಇದರಲ್ಲಿ? ತಪ್ಪೇನಿದೆ? ಅದಕ್ಕೆ ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು, ಓಟ್ಗೋಸ್ಕರ ರಾಜಕೀಯ ಮಾಡಬಾರ್ದು. ನಾವು ಓಟ್ಗೋಸ್ಕರ ರಾಜಕೀಯ ಮಾಡಲ್ಲ. ಈ ಸಮಾಜದಲ್ಲಿರ್ತಕ್ಕಂಥ ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಅವ್ರಿಗೆ ನ್ಯಾಯ ಕೊಡ್ಲಿಕ್ಕೋಸ್ಕರವಾಗಿ ನಮ್ಮ ಸರ್ಕಾರ ಕೆಲಸ ಮಾಡ್ತದೆ. hijab.
ಡೀಟೇಲ್ಸ್ ಕೊಡಲಿಕ್ಕೆ ಇದೀಗ ಪುನೀತ್ ಇದ್ದಾರೆ. ಪುನೀತ್, ಹಿಂದೆ ಅಂದರೆ hijab ವಿಚಾರ ಚರ್ಚೆಯಾಗಿದ್ದೇನೆ ಶಾಲಾ ಕಾಲೇಜುಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿನಿಯರು hijab ಹಾಕೊಂಡು ಬರ್ತಾ ಇದ್ದಾರೆ, ಇದು ಬರಬಾರ್ದು, ಸರಿಯಲ್ಲ, ಅವರೆಲ್ಲ ಬಂದು ಪ್ರೇಯರ್ ಎಲ್ಲ ಮಾಡಿಬಿಡ್ತಾರೆ ಅಂಥೇಳಿ ಒಂದಷ್ಟು ಅರ್ಜಿಗಳು ಹೋಗಿದ್ವು. ಈ ಅರ್ಜಿ ವಿಚಾರ ದೊಡ್ಡ ಚರ್ಚೆ ಕಾರಣ ಆಗಿತ್ತು ಹಿಂದಿನ ಸರ್ಕಾರದ ವೇಳೆಯಲ್ಲಿ. ವಿಷಯ ಸ್ಪೆಸಿಫಿಕ್ ಆಗಿ ಸಿದ್ದರಾಮಯ್ಯನವರು ಇದು ಮಾತಾಡಿದ್ದಾರೆ ಅಂತ ಹೇಳಿದ್ರೆ ಶಾಲಾ ಕಾಲೇಜು ಬಗ್ಗೆ ಮಾತ್ರ ಮಾತಾಡೋಕ್ಕೆ ಸಾಧ್ಯ ಅವರು, ಬೇರೆ ವಿಚಾರ ಏನಿಲ್ಲ. ಈಗ ಬೇರೆಯವರು ಅವರವರ ಮನೆಗಳಲ್ಲೋ ಅವರವರ ಪ್ರಾರ್ಥನಾ ಕೇಂದ್ರಗಳಲ್ಲೋ ಅವ್ರಿಗೆ ಇಷ್ಟ ಬಂದಿದ್ದ ದಿರಿಸು, ಅವರ ಧರ್ಮ ಹೇಳಿದ್ದನ್ನು ಅವ್ರು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ಶಾಲಾ ಕಾಲೇಜುಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ hijab ನಿಷೇಧ ಮಾಡಿಬಿಟ್ಟಿದ್ದೀವಿ ಅಂತೆಲ್ಲ ಮಾಡಿದ್ರಲ್ಲಪ್ಪ, ಇದನ್ನೆಲ್ಲ ನಾನು ಮಾಡಲ್ಲ, ಆ ಆದೇಶವನ್ನು ವಾಪಸ್ ಪಡೆದುಕೊಳ್ಳುವುದಕ್ಕೆ ಹೇಳಿದ್ದೇನೆ. ಯಾವಾಗಿಂದ ಇದು ಜಾರಿ ಬರಬಹುದು, ಇದ್ರ ಬಗ್ಗೆ ಸ್ಪೆಸಿಫಿಕ್ ಆಗಿ ಮಾತಾಡಿದ್ರ ಅಂತ ಸಿದ್ದರಾಮಯ್ಯನವರು?
ಹೌದು ರಮಾಕಾಂತ್, ಮೈಸೂರು ಜಿಲ್ಲೆಯ ಎರಡು ದಿನಗಳ ಈ ಒಂದು ಪ್ರವಾಸದ ಸಂದರ್ಭದಲ್ಲಿ ಮುಖ್ಯವಾಗಿ ನಿನ್ನೆ ಮೈಸೂರಿನಲ್ಲಿ ಏನು ಹಲವು ಕಾರ್ಯಕ್ರಮಗಳಲ್ಲಿ ಸಿದ್ದರಾಮಯ್ಯನವರು ಭಾಗಿಯಾದರು. ಅದರಲ್ಲಿ ಮುಖ್ಯವಾಗಿ ಏನು ಪೊಲೀಸ್ ಠಾಣೆಗಳನ್ನ ಏನು ನೂತನವಾಗಿ ಕಟ್ಟಡ ಏನು ಇದ್ದಾವೆ ಎಲ್ಲಾ ಕಟ್ಟಡಗಳನ್ನು ಕೂಡ ಉದ್ಘಾಟನೆ ಮಾಡುವಂತಹ ಸಂದರ್ಭದಲ್ಲಿ ನಂಜನಗೂಡು ತಾಲೂಕಿನ ಆ ಕೌಲಂದೆ ಗ್ರಾಮ ಏನಿದೆ, ಈ ಒಂದು ಕೌಲಂದೆ ಗ್ರಾಮದಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರು ಭಾಗಿಯಾಗ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಕಟ್ಟಡವನ್ನು ಉದ್ಘಾಟನೆ ಮಾಡಿದ ನಂತರ ಅಲ್ಲಿ ಸಾರ್ವಜನಿಕವಾಗಿ ಭಾಷಣವನ್ನ ಏನ್ ಮಾಡ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಸಾರ್ವಜನಿಕರಿಂದ ಅಲ್ಲಿ ಆ ಏನು ಮುಸ್ಲಿಂ ಯುವಕರೇನಿರ್ತಾರೆ, ಇಲ್ಲಿ ಒಂದಷ್ಟು ಜನ ಪ್ರಶ್ನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆದ್ರೆ hijab ಸಂಬಂಧಪಟ್ಟಂತೆ ಏನು ಕಳೆದ ಒಂದು ಸರ್ಕಾರ hijab ಅನ್ನ ನಿಷೇಧ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿತ್ತು. ಆ ಒಂದು ಸಂದರ್ಭದಲ್ಲಿ ಬಹಳಷ್ಟು ಆ ಏನು ಪರ ವಿರೋಧವಾದಂತಹ ಹೋರಾಟಗಳೆಲ್ಲವೂ ಕೂಡ ಆದಂತದ್ದು ಇರಬಹುದು. ಇವೆಲ್ಲ ವಿಚಾರಗಳ ಬಗ್ಗೆ ಆ ಗಮನದಲ್ಲಿ ಇಟ್ಕೊಂಡಿದ್ದಂತಹ ಸಿದ್ದರಾಮಯ್ಯನವರಿಗೆ ಪ್ರಶ್ನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದಂತಹ ಸಂದರ್ಭದಲ್ಲಿ ಈ ಒಂದು ಸಂದರ್ಭದಲ್ಲಿ ಏನು ಸಿದ್ದರಾಮಯ್ಯನವರು ಈ hijab ಗೆ ಸಂಬಂಧಪಟ್ಟದ್ದನ್ನ ವಾಪಸ್ ಪಡೆದುಕೊಳ್ಳಿಕ್ಕೆ ಈಗಾಗಲೇ ಹೇಳಿದ್ದೇನೆ. ಹೀಗಾಗಿ ಇದ್ರ ಬಗ್ಗೆ ನೀವು ಯಾವುದೇ ರೀತಿಯಲ್ಲೂ ಕೂಡ ತಲೆಕೆಡಿಸಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನಿಮಗೆ ಬೇಕಾದಂತಹ ವಸ್ತ್ರವನ್ನ ನೀವು ಬಳಸಬಹುದು. ಅದೇ ರೀತಿಯಲ್ಲಿ ನಾವು ಯಾವ ರೀತಿ ಇರ್ತೇವೆ, ಅವ ಊಟ ಇರಬಹುದು, ವಸ್ತ್ರ ಇರಬಹುದು, ಎಲ್ಲವೂ ಕೂಡ ಅವರವರ ಹಕ್ಕು ಅನ್ನೋ ಒಂದು ಮಾತುಗಳನ್ನು ಹೇಳುವ ಮುಖಾಂತರ ಹಿಂದೆ ಸಾಕಷ್ಟು ಏನು ಗದ್ದಲವನ್ನು ಉಂಟು ಮಾಡಿದಂತಹ ಒಂದು hijab ವಿಚಾರ ಏನಿತ್ತು ಅದು ಈಗ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಸಿದ್ದರಾಮಯ್ಯನವರ ಒಂದು ಹೇಳಿಕೆಯಿಂದ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಅಲ್ಲಿ hijab ಅನ್ನ ವಾಪಸ್ hijab ಏನು ವಾಪಸ್ ಪಡೆದುಕೊಳ್ಳುವಂತ ವಿಚಾರ ಏನಿದೆ ಇದನ್ನ ಈಗಾಗಲೇ ಏನು ಆದೇಶವನ್ನು ಹೊರಡಿಸಲಾಗಿದೆ ಅನ್ನೋ ವಿಚಾರವನ್ನು ಮಾತಾಡ್ಲಿಲ್ಲ. ಅಲ್ಲಿ ಸಾರ್ವಜನಿಕರು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಹೇಳಿದಂತದ್ದು. ಆದ್ರೆ ಈ ಒಂದು ಈ ಒಂದು ಏನ್ ನಿಷೇಧವನ್ನ ಏನ್ ಮಾಡಲಾಗಿದೆ ಇದನ್ನು ವಾಪಸ್ ಪಡೆದುಕೊಳ್ಳಿಕ್ಕೆ ಈಗಾಗಲೇ ಏನು ಸೂಚನೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಮಾತ್ರ ಸ್ಪಷ್ಟವಾಗಿಲ್ಲ. ಆದ್ರೆ ಹೇಳಿಕೆಯನ್ನ ಕೊಡುವಂತಹ ಸಂದರ್ಭದಲ್ಲಿ, ಅಂದ್ರೆ ಏನ್ ಪ್ರಶ್ನೆಯನ್ನ ಸಾರ್ವಜನಿಕವಾಗಿ ಏನ್ ಪ್ರಶ್ನೆ ಬರುತ್ತೆ, ಆ ಒಂದು ಪ್ರಶ್ನೆ ಬಂದಂತಹ ಸಂದರ್ಭದಲ್ಲಿ ನೀವು hijab ಅನ್ನ ಧರಿಸಿ ಶಾಲೆಗಳಿಗೆ ಹೋಗ್ಲಿಕ್ಕೆ ಅವಕಾಶ ಇದೆ ಅನ್ನೋ ರೀತಿಯಲ್ಲಿ ಅವರು ಮಾತನಾಡ್ತಾರೆ. ಮುಖ್ಯವಾಗಿ ಶಾಲಾ ಕಾಲೇಜುಗಳಿಗೆ hijab ಅನ್ನ ಧರಿಸಿ ಹೋಗುವಂತಿಲ್ಲ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆ ಏನು ಹೋರಾಟಗಳು ನಡೆದಂತದ್ದು. ಆ ಒಂದು ಸಂದರ್ಭದಲ್ಲಿ ಏನು ಮೈಸೂರು ಭಾಗದಲ್ಲೂ ಕೂಡ ಸಾಕಷ್ಟು ಹೋರಾಟ ಇದ್ದಂತದ್ದು ಇರಬಹುದು. ಹೀಗಾಗಿ ಕವಲಂದೆಯಲ್ಲಿ ಸಾರ್ವಜನಿಕರು ಪ್ರಶ್ನೆಯನ್ನ, ಅಂದ್ರೆ ಕವಲಂದೆ ಗ್ರಾಮದಲ್ಲಿ ಹೆಚ್ಚಿನದಾಗಿ ಮುಸ್ಲಿಂ ಜನ ಇರತಕ್ಕಂತ ಒಂದು ಗ್ರಾಮ ಇದಾಗಿರುತ್ತೆ. ಈ ಒಂದು ಗ್ರಾಮದಲ್ಲಿ ಪ್ರಶ್ನೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿದಂತ ತಕ್ಷಣವೇ ಸಿದ್ದರಾಮಯ್ಯನವರು ಈ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಹೀಗಾಗಿ ಇದು ಮುಖ್ಯವಾಗಿ ಸಿದ್ದರಾಮಯ್ಯನವರು ಈ ಒಂದು ಆ hijab ಸಂಬಂಧಪಟ್ಟಂತಹ ಆದೇಶವನ್ನ ವಾಪಸ್ ತೆಗೆದುಕೊಳ್ಳಿಕ್ಕೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರಾ, ಜೊತೆಗೆ ಅದು ನಿನ್ನೆ ಭಾಷಣದಲ್ಲಿ ಮಾತ್ರ ಸೀಮಿತವಾಗಿತ್ತ, ಜೊತೆಗೆ ಆ ಒಂದು ಭಾಷಣವನ್ನ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಅವರು
Okay, thank you Puneeth.